ಎಂಟನೇ ತರಗತಿ ಪಠ್ಯಪುಸ್ತಕದ ಭಾಗ ಎರಡರ ಪರಮಾಣುಗಳ ಹೋಲಿಕೆ ಅಧ್ಯಾಯದ ಅಭ್ಯಾಸ ಎಂಟು ಪಾಯಿಂಟ್ ಮೂರರ ಹನ್ನೆರಡನೇ ಪ್ರಾಬ್ಲಮ್ಮು. ಎಲ್ಲರೂ ಕೂಡ ಈ ಒಂದು ಪ್ರಾಬ್ಲಮನ್ನು ನೋಡ್ಬೋದು. ಸ್ಕೂಟರ್ನ ಬೆಲೆ ನಲವತ್ತೆರಡು ಸಾವಿರ ಇದೆ. ಅದೇ ರೀತಿ ವಾರ್ಷಿಕ ಸವಕಳಿ ಎಷ್ಟಾಗ್ತಾ ಇದೆ? ಎಂಟು ಪರ್ಸೆಂಟ್ ಆಗ್ತಾ ಇದೆ. ಒಂದು ವರ್ಷದ ನಂತರ ಅದರ ಬೆಲೆ ಎಷ್ಟಂತ ಕೇಳಿದ್ದಾರೆ. ಏನು ಮಾಡಬೇಕಪ್ಪ ಅಂದ್ರೆ ನಲವತ್ತೆರಡು ಸಾವಿರದ ಎಂಟು ಪರ್ಸೆಂಟೇಜ್ ತೆಗೆದಾಗ ಮೂರು ಸಾವಿರ ಮುನ್ನೂರ ಅರವತ್ತು ರೂಪಾಯಿ ಬರ್ತದೆ. ನಂತರ ಸ್ಕೂಟರ್ನ ಬೆಲೆಯಲ್ಲಿ ಎಂಟು ಪರ್ಸೆಂಟೇಜನ್ನು ಮೈನಸ್ ಮಾಡಿದಾಗ ಟೋಟಲ್ ಬೆಲೆ ಸಿಗ್ತದೆ. ಒಂದು ವರ್ಷದ ನಂತರ ಸ್ಕೂಟರ್ನ ಸವಕಳಿ ಎಷ್ಟಪ್ಪ ಅಂದರೆ ಮೂವತ್ತೆಂಟು ಸಾವಿರದ ಆರುನೂರದ ನಲವತ್ತು. ನೋಡಿರಿ, ಯಾವ ಸ್ಟೆಪ್ ಗೊತ್ತಾಗಿಲ್ಲ, ಎಲ್ಲವನ್ನು ಸೂಕ್ಷ್ಮವಾಗಿ ವೀಕ್ಷಣೆ ಮಾಡಿರಿ.